Management of mad monkey mind. ಇವತ್ತಿನ ಒಂದು ಸಬ್ಜೆಕ್ಟ್ ಎಷ್ಟು ದೊಡ್ಡದಾಗಿ ನಾವು ಯೋಚನೆ ಮಾಡಬಹುದು ಅಂತ. ನಮ್ಮ ಮೈಸೂರಿನಲ್ಲಿ ಮಹಾರಾಜರಿಗೆ ನಂಗೊಂದು ಚಿಕ್ಕ ಔಟ್ ಹೌಸ್ ಇದ್ದಿದ್ರೆ ಸಾಕು, ಅಥವಾ ಒಂದು ಸಿಂಗಲ್ ಬೆಡ್ರೂಮ್ ಇದ್ದರೆ ಸಾಕು ಅಂತ ಅನಿಸಿದ್ದಿದ್ರೆ ಬಹುಶಃ ನಮ್ಮ ಮೈಸೂರಿನ ಅರಮನೆ ಬರ್ತಾ ಇರಲಿಲ್ಲ, ಮೈಸೂರು ಅನ್ನೋದೇ ಇರ್ತಾ ಇರಲಿಲ್ಲ. ಚಾಮುಂಡಿ ಬೆಟ್ಟ, ಆ ಚಾಮುಂಡಿ ಬೆಟ್ಟದ ಮೇಲೆ ಚಾಮುಂಡಿ ಪ್ರತಿಷ್ಠಾಪನೆ, ಇಂಥ ದೊಡ್ಡ ಝೂ, ದೊಡ್ಡ ದೊಡ್ಡ ಪಾರ್ಕ್ಗಳು ಯಾವುದೂ ಬರ್ತಾ ಇರಲಿಲ್ಲ. ರಾಜರ ಒಂದು ವಿಷನ್, ಒಂದು ಆಲೋಚನೆ ಎಷ್ಟು ದೊಡ್ಡದಾಗಿತ್ತು ಅಂತಂದರೆ, ನಾನು ಒಂದು ರಾಜ್ಯವನ್ನು ಕಟ್ತೀನಿ, ಈ ರಾಜ್ಯ ಚೆನ್ನಾಗಿರುತ್ತೆ ಅನ್ನುವುದು ನಮ್ಮ ಹಿಂದಿನ ರಾಜರುಗಳಿಗೆ ಇರ್ತಾ ಇತ್ತು. ಯಾರ್ಯಾರಿಗೆ ಈ ಥರ ದೊಡ್ಡ ವಿಷನ್ ಇದೆ, ದೊಡ್ಡ ಪ್ಲ್ಯಾನಿಂಗ್ ಇದೆ, ಅವರು ಒಂದು ಸಲ ಸಂಕಲ್ಪ ಮಾಡ್ತಾರೆ, ಅದನ್ನು ರಿಸೋರ್ಸಸ್ನ ಮೊಬಿಲೈಸ್ ಮಾಡಿ ಸಾಧನೆ ಮಾಡ್ತಾರೆ ಮತ್ತು ಸಿದ್ಧಿ ಮಾಡ್ತಾರೆ. Think big, work big, be big ಅಂತ. ಥಿಂಕ್ ಬಿಗ್ ಅಂದರೆ ದೊಡ್ಡ ಆಲೋಚನೆಗಳನ್ನು ಮಾಡಿ, ಆ ದೊಡ್ಡ ಆಲೋಚನೆಗಳಿಗೆ ದೊಡ್ಡ ಶಕ್ತಿಯನ್ನು ತುಂಬಿಸ್ಕೊಳ್ಳಿ, ದೈಹಿಕ ಮಾನಸಿಕ ಎಲ್ಲ ರಿಸೋರ್ಸ್ಗಳನ್ನು ತುಂಬಿಸ್ಕೊಳ್ಳಿ, ಕೆಲಸವನ್ನು ಮಾಡಿ. ಆ ಎಲ್ಲೋ ಒಂದು ಕಡೆ ಅದು ಎಂಡ್ ಆಗಲೇಬೇಕು, ಆ ಸಿದ್ಧಿ ಆಗಲೇಬೇಕು. ಸಿದ್ಧಿಸಿದಾಗ ಅತಿ ದೊಡ್ಡ ಕಾರ್ಯ ನಿಮ್ಮಿಂದ ಆಗಿರುತ್ತೆ. ಒಂದು ಉದಾಹರಣೆ, ಇಶಾ ಫೌಂಡೇಶನ್ಗೆ ಹೋಗಿದ್ದೆ. ಇಶಾ ಫೌಂಡೇಶನ್ನಲ್ಲಿ ಕಾಂಪೌಂಡ್ನ ಥಿಕ್ನೆಸ್ ಎಷ್ಟು ಅಂತಂದರೆ ಮೂರರಿಂದ ನಾಲ್ಕು ಅಡಿಗಳ ಥಿಕ್ನೆಸ್ ಆಫ್ the compound ಇದೆ. ಕಿಲೋಮೀಟರ್ಗಟ್ಟಲೆ ಓಡುತ್ತೆ. ನಾವೆಲ್ಲರೂ ದೇವಸ್ಥಾನಗಳನ್ನು ಅಥವಾ ವಿಗ್ರಹಗಳನ್ನು ಜೋಡಿಸಿದ್ರೆ ಎಷ್ಟು ಅಂತಂದರೆ ನಾವು ಒಂದು ಅರ್ಧ ಅಡಿ, ಮುಕ್ಕಾಲು ಅಡಿ. ಅವರು ಬರೀ ಶಿವನ ತಲೆಯನ್ನು, ಆದಿಯೋಗಿಯ ತಲೆಯನ್ನು ನೂರ ಇಪ್ಪತ್ತ್ಮೂರು ಅಡಿ ಇಡ್ತಾರೆ. ಅಲ್ಲಿ ಕೊಳ ಇದೆ, ನಮ್ಮ ಸ್ವಿಮ್ಮಿಂಗ್ ಪೂಲ್ಗಿಂತ ತುಂಬ ಚೆನ್ನಾಗಿದೆ, ಕ್ರಿಸ್ಟಲ್ ಕ್ಲಿಯರ್ ವಾಟರ್ ಇದೆ. ಅದು ಎಷ್ಟು ಅಂತಂದರೆ ನೂರಾರು ಜನ ಒಟ್ಟಿಗೆ ಅಲ್ಲಿ ಇಳಿಬಹುದು. ಅಂದರೆ ನಾ ಏನು ಹೇಳಕ್ಕೆ ಹೊರಟಿದ್ದೀನಿ ಅಂತಂದರೆ, ಮಾಡೋದು ಎಲ್ಲವೂ ಕೂಡ ಅವರ ಥಿಂಕಿಂಗ್ ವೆರಿ ಬಿಗ್. ಜಗ್ಗಿ ವಾಸುದೇವ್ ಅವರ ಥಿಂಕಿಂಗ್. ಅಲ್ಲೊಂದು ಶಿವಲಿಂಗ ಇದೆ, ಆ ಶಿವಲಿಂಗ ಅದರ ಸುತ್ತ ಒಂದು ಮುನ್ನೂರು ನಾನ್ನೂರು ಜನ ಕೂತ್ಕೋಬೋದು, ಅಷ್ಟು ದೊಡ್ಡದಾಗಿದೆ. ಸೌಂಡ್ ಇದೆ, ಸೌಂಡ್ಲೆಸ್ ಇದೆ. ಅಲ್ಲಿನ ಎಲ್ಲ ವಾತಾವರಣವೂ ಕೂಡ think big, work big, be big ಆಗಿದೆ. ಅವರ ಯೋಚನೆ ತುಂಬ ಚೆನ್ನಾಗಿತ್ತು. ಆ ಯೋಚನೆಯನ್ನು, ಅವರ ಐಡಿಯಾಗಳನ್ನು ಆರ್ಕಿಟೆಕ್ಟ್ಸ್ ಜೊತೆ ಒಂದು ಒಳ್ಳೆ ರಿಸಾರ್ಟ್ ಕ್ರಿಯೇಟ್ ಮಾಡುವ ದೃಷ್ಟಿಯಿಂದ, ಒಂದು ಆರೋಗ್ಯದ ದೃಷ್ಟಿಯಿಂದ, ಒಂದು ಸಾಧನೆಯ ದೃಷ್ಟಿಯಿಂದ ಅವ್ರು ಮಾಡಿದ್ದಾರೆ. ಅಂತಹ ಸಾಧನೆ ಅವ್ರಿಗೆ ಸಿದ್ಧಿಯಾಗಿದೆ. ಇವತ್ತು ಲಕ್ಷಾಂತರ ಜನ ಅಲ್ಲಿಗೆ ಹೋಗ್ತಾರೆ. ಅಂದರೆ ಹೇಗೆ ನಮ್ಮ ಐಡಿಯಾ ಇದೆ ಹಾಗೆ ನಮ್ಮ ಕೆಲಸಗಳು ಆಗತ್ತೆ. ಯದ್ಭಾವಂ ತದ್ಭವತಿ ಅಂತ. ಇಂತಹ ಒಂದು ಶಕ್ತಿ ಮನಸ್ಸಿಗೆ ಎಲ್ಲರಿಗೂ ಇದೆ. ಈ ಶಕ್ತಿಯನ್ನು ನಾವು ಯಾಕೋ ತುಂಬ ಸಿಂಪಲ್ ಆಗಿ ನಂಗೊಂದು ಸಿಂಗಲ್ ಬೆಡ್ರೂಮ್ ಇದ್ದರೆ ಸಾಕು, ನನಗೊಂದು ಹತ್ತು ಸಾವಿರ ರೂಪಾಯಿ ಸಂಬಳ ಬಂದರೆ ಸಾಕು ಅನ್ನೋದಕ್ಕೆ ಸೆಟ್ಲ್ ಆಗದೆ ಮನಸ್ಸನ್ನು ಆಲೋಚನೆ ಮಾಡಲಿಕ್ಕೆ ಬಿಡಿ. ಅದು ಬರೀ ಮಾನಿಟ್ರಿ ಆಗಬೇಕಾಗಿಲ್ಲ, ಬಿಸ್ನೆಸ್ಸೇ ಆಗಬೇಕಾಗಿಲ್ಲ. ಸಾಧನೆಗಳನ್ನು ಮಾಡಿದವ್ರು ಬೇಕಾದಷ್ಟು ಜನ ಇದ್ದಾರೆ. ಹಾಗೆ ನಮ್ಮೆಲ್ಲರ ಮನಸ್ಸು ಹೇಗಿರಬೇಕಂತೆ ತುಂಬ ದೊಡ್ಡದಾಗಿರಬೇಕು, ಸಮೃದ್ಧಿಯಾಗಿರಬೇಕು, ಸ್ವಾಭಿಮಾನಿಯಾಗಿರಬೇಕು. ಅಂತಹ ಒಂದು ಶಕ್ತಿ ನಮ್ಮ ಮನಸ್ಸಿಗೆ ಇದೆ. ಆ ಶಕ್ತಿಯನ್ನು ಉದ್ದೀಪನ ಮಾಡುವ ಕಾರ್ಯಕ್ರಮವೇ four M, management of mad monkey mind.